ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪುರಸಭಾ ಮಾಜಿ ಅಧ್ಯಕ್ಷ ಅರೆಸ್ಟ್ ಆಗಿದ್ದಾರೆ. ಮಂಡ್ಯದ ಮದ್ದೂರಿನಲ್ಲಿ ಮನೆ ದರೋಡೆ ನಡೆದಿತ್ತು. ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪುರಸಭೆಯ ಮಾಜಿ ಅಧ್ಯಕ್ಷ ಅರೆಸ್ಟ್ ಆಗಿರೋದು. ಮಂಡ್ಯದ ಮದ್ದೂರಿನಲ್ಲಿ ಮನೆ ದರೋಡೆ ಮಾಡಲಾಗಿತ್ತು. ಮಾಜಿ ಅಧ್ಯಕ್ಷ ಎಂ ಕೆ ಮರಿಗೌಡ ಬಂಧಿತ ಆರೋಪಿ. ಸಿಸಿಟಿವಿ ದೃಶ್ಯಾವಳಿಗಳನ್ನ ಆಧರಿಸಿ ಆರೋಪಿ ದಸ್ತಗಿರಿ ಮಾಡಲಾಗಿರೋದು. ಆಗಸ್ಟ್ ಇಪ್ಪತ್ತಾರನೇ ತಾರೀಕು ನಡೆದಿದ್ದಂತ ಮನೆಗಳ್ಳತನ ಪ್ರಕರಣ ಇದು. ಗ್ಯಾಸ್ ಚಂದ್ರು ಮನೆಗೆ ಮುಸುಕು ಧರಿಸಿಕೊಂಡು ಬಂದು ಕೃತ್ಯ ಎಸಗಲಾಗಿದೆ ಅನ್ನುವಂತ ಕಾರಣಕ್ಕೆ ಇವರನ್ನ ಈಗ ಬಂಧಿಸಿದ್ದಾರೆ. ಚಂದ್ರು ಪತ್ನಿ ಸುಶೀಲಮ್ಮರನ್ನ ಬೆದರಿಸಿ ಚಿನ್ನಾಭರಣ ದರೋಡೆ ಮಾಡಲಾಗಿತ್ತು. ಗಣೇಶನ ಗಲಭೆಯಿಂದ ಪ್ರಕರಣ ಭೇದಿಸುವುದು ಸ್ವಲ್ಪ ವಿಳಂಬ ಆಗಿತ್ತು. ಸದ್ಯ ಕಳ್ತನ ಮಾಡಿದ್ದಂತ ಹದಿನೈದು ಲಕ್ಷ ಮೌಲ್ಯದ ಚಿನ್ನಾಭರಣವನ್ನ ಜಪ್ತಿ ಮಾಡಿದ್ದಾರೆ ಪೊಲೀಸರು. ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಿರುವಂತಹ ಪೊಲೀಸರು ಪುರಸಭೆಯ ಮಾಜಿ ಅಧ್ಯಕ್ಷ ಆತನನ್ನ ಈಗ ಪೊಲೀಸರು ಅರೆಸ್ಟ್ ಮಾಡಿರೋದು. ಮುಸುಕು ಧರಿಸ್ಕೊಂಡು ಬಂದು ದರೋಡೆ ಮಾಡ್ಕೊಂಡು ಹೋಗಿದ್ದಂಥ ಕೇಸ್ನಲ್ಲಿ ಈಗ ಅಂಧರಾಗಿರೋದು. ಸಿಸಿಟಿವಿ ದೃಶ್ಯವನ್ನ ಆಧಾರವಾಗಿಟ್ಕೊಂಡು ಪೊಲೀಸರು ಈಗ ಆರೋಪಿಯನ್ನ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ದಾರೆ. ಸ್ವಲ್ಪ ಗಣೇಶನ ಗಲಭೆ ಇತ್ತು, ಗಲಾಟೆ ಆಗಿತ್ತು, ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಅತ್ತ ಪೊಲೀಸರು ಗಮನ ಹರಿಸಿದ್ರಿಂದ ಈ ಪ್ರಕರಣ ಭೇದಿಸೋದು ಸ್ವಲ್ಪ ವಿಳಂಬ ಆಗಿತ್ತು. ಆದ್ರೀಗ ಪ್ರಕರಣ ಭೇದಿಸಿದ್ದಾರೆ, ಆರೋಪಿಯನ್ನ ಬಂಧಿಸಲಾಗಿದೆ. ಪುರಸಭಾ ಮಾಜಿ ಅಧ್ಯಕ್ಷ ಎಂ ಕೆ ಮರಿಗೌಡ ಅಂತ ಫೋಟೋದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಅದೇ ವ್ಯಕ್ತಿ ಚಿನ್ನಾಭರಣ ದೋಚ್ಕೊಂಡು ಹೋಗಿದ್ದು. ಸಿಸಿಟಿವಿ ದೃಶ್ಯವನ್ನು ಕೂಡ ನೀವು ಗಮನಿಸಬಹುದಲ್ಲಿ. ಅದೇ ಸಿಸಿಟಿವಿ ದೃಶ್ಯವನ್ನ ಆಧಾರವಾಗಿಟ್ಕೊಂಡು ತನಿಖೆ ಮಾಡಿ, ವಿಚಾರಣೆ ಮಾಡಿ ತದನಂತರದಲ್ಲಿ ಈಗ ಆ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಗ್ಯಾಸ್ ಚಂದ್ರು ಮನೆಗೆ ಮುಸುಕು ಧರಿಸ್ಕೊಂಡು ಬಂದಂತ ಆ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಇದೇ ವ್ಯಕ್ತಿ ಆ ರೀತಿಯಾಗಿ ಮುಸುಕು ಹಾಕೊಂಡು ಹೋಗಿದ್ದು, ಈಗ ಅರೆಸ್ಟ್ ಆಗಿದ್ದಾರೆ.